ಈ ರಾಜ್ಯದ ಎಲ್ಲ ರೈತರಿಗೆ ಮಾಡುವ ನಮಸ್ಕಾರಗಳು. 2 ವರ್ಷ ಸತತ ಎಲ್ಲ ಪ್ರಯತ್ನದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕನಿಷ್ಠ ಪ್ರಮಾಣದಲ್ಲಿ ನಾವು ಸ್ಪಂದಿಸಿದ್ದೀವಿ. ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar, ಕೃಷಿ ಸಚಿವನಾಗಿ ನಾನು, ನಮ್ಮ ಇಲಾಖೆ, ರಾಜ್ಯದ ಎಲ್ಲ ಜಿಲ್ಲಾ ಮಟ್ಟದ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಹೊಸ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಟೈಮ್ ಟು ಟೈಮ್ ಸಬ್ಸಿಡಿ ಕೊಟ್ಟಿದ್ದೀವಿ, ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅನೇಕ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ. ಆದರೆ ಇವತ್ತು ನಮ್ಮ ಎದುರುಗಡೆ ಒಂದು ಯೂರಿಯಾ ಶಾರ್ಟೇಜ್, ಯೂರಿಯಾ ಕೊರತೆ ಅನ್ನೋ ಸಮಸ್ಯೆ ಹಲವಾರು ಕಡೆ ಚರ್ಚೆ ಆಗ್ತಾಯಿದೆ. ಆದರೆ ಮೊನ್ನೆ ಸಿದ್ದರಾಮಯ್ಯನವರು, ನಾನು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಸಿದ್ದರಾಮಯ್ಯನವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿ ಒಂದು ಕೇಂದ್ರದ ಫರ್ಟಿಲೈಸರ್ಸ್ ಮಿನಿಸ್ಟ್ರಿಗೆ ನಡ್ಡಾ ಅವರಿಗೆ ಒಂದು ಪತ್ರನೂ ಸಹ ಬರೆಸಿದ್ದೆ. ಆ ಪತ್ರದ ಬಗ್ಗೆ ಅನೇಕರು ಟೀಕೆ ಟಿಪ್ಪಣಿ ಮಾಡಿದ್ದಾರೆ. ಅದರಲ್ಲಿ ಜೋಶಿಯವರು ಭಾಳ ನೆಗೆಟಿವ್ ಆಗಿ ಮಾತನಾಡಿದ್ದಾರೆ. ಸೊ ನಾವು ಪತ್ರ ಬರೆದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಇವತ್ತಿಗೆ ಏನು ಸಪ್ಲೈ ಮಾಡಬೇಕಾಗಿತ್ತು, 6,82,500 ಮೆಟ್ರಿಕ್ ಟನ್ನು ನಮಗೆ ಅಲೊಕೇಶನ್ ಇದೆ. ಅದರಲ್ಲಿ 5,26,817 ಮೆಟ್ರಿಕ್ ಟನ್ ಸಪ್ಲೈ ಆಗಿದೆ. ಇನ್ನೂ 1,50,000 ಸಪ್ಲೈ ಈ ತಿಂಗಳ ಎಂಡೊಳಗಡೆ ಆಗಬೇಕಾಗಿದೆ. ಅದು ನಮಗೆ ಆದಷ್ಟು ಬೇಗ ಕೊಡಿ ಅಂತ ಕೇಳಿದ್ವಿ ವಿನ ನಾವು ಕೇಂದ್ರ ಸರ್ಕಾರನ ಈ ವಿಚಾರದಲ್ಲಿ ಟೀಕೆ ಟಿಪ್ಪಣಿ ಏನೂ ಮಾಡಿಲ್ಲ. ಆದರೆ ಮೊನ್ನೆ ಜೋಶಿಯವರು ರಾಜಕೀಯವಾಗಿ ಅವರಿಗೆ ಈ ರೈತರ ಸಮಸ್ಯೆ ಬೇಕಿಲ್ಲ, ಈ ರೈತರು ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗೆ ನಮ್ಮಿಂದ ಏನು ಸಹಕಾರ ಕೊಡಲಿಕ್ಕೆ ಸಾಧ್ಯ ಅದನ್ನಲ್ಲ, ಅಥವಾ ನನಗೆ ಮಾತಾಡ್ಬೋದಾಯಿತು ನೇರವಾಗಿ. ನಾನು ಪತ್ರ ಬರೆದಿದ್ದೀನಿ ಅವರಿಗೆ, ಕೇಂದ್ರದ ಎಲ್ಲ ಸಚಿವರಿಗೆ, ರಾಜ್ಯದಿಂದ ಹೋಗಿರ್ತಕ್ಕಂಥ ಎಲ್ಲರ ಸಚಿವರಿಗೆ ಪತ್ರ ಬರೆದಿದ್ದೀನಿ ಮತ್ತು ಎಲ್ಲ MPಗಳಿಗೂ ಸಹ ಪತ್ರ ಬರೆದಿದ್ದೀನಿ. ಈ ಥರ ಇದೆ ಪರಿಸ್ಥಿತಿ ನಿಮ್ಮಿಂದ. ಸೊ ನಡ್ಡಾ ಅವ್ರ ಹತ್ರ ಮಾತನಾಡಿ ನಮಗೆ ಒಂದಷ್ಟು ಹೆಚ್ಚಿನ ಒಂದು ಯೂರಿಯಾನ ಸಪ್ಲೈ ಕೊಡಿಸಿ ಅಂತ ಕೇಳಿದ್ದೀನಿ. ಅದನ್ನು ಅವ್ರ ಜವಾಬ್ದಾರಿಯಿಂದ ಮಾತಾಡ್ದಲೆ ಅಥವಾ ಆ ಜವಾಬ್ದಾರಿಯನ್ನು ನಿರ್ವಹಿಸ್ದಲೆ ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ, ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಅವ್ರಿಗೆ ಸಮಾಧಾನ ತರುತ್ತೆ ಗೊತ್ತಿಲ್ಲ. ನಾವು ಟೀಕೆಗಿಂತ ಟಿಪ್ಪಣಿಗಿಂತ ಅಥವಾ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮಧ್ಯೆ ಘರ್ಷಣೆ ಮುಖ್ಯ ಅಲ್ಲ, ನಮ್ಮ ರೈತರ ಸಮಸ್ಯೆ ಮುಖ್ಯ. ರೈತರಿಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಏನು ಸೌಲಭ್ಯ ಬೇಕು, ಏನು ಸವಲತ್ತು ಬೇಕು, ಅದನ್ನು ಕೊಡೋ ಅಂತ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಮಾಡಬೇಕಾಗತ್ತೆ. ದಯಮಾಡಿ ಇನ್ನು ಮುಂದಾದರೂ ಸಹ ಜೋಶಿಯರಿರ್ಬೋದು, ಇನ್ನು ಎನಿಬಡಿ, ಸೊ BJPಯ ಅಥವಾ ಜನತಾದಳದ ನಾಯಕರುಗಳು ಕೇಂದ್ರದಲ್ಲಿ ಸಹಕಾರ ಕೊಡಲಿಕ್ಕೆ ಪ್ರಯತ್ನ ಮಾಡಲಿ. ಈ ಥರದ್ದೆಲ್ಲ ಮಾಡ್ತಕ್ಕಂಥದ್ದು ಬೇಡ ಅಂತೇಳಿ ನಾನು ವಿನಂತಿ ಮಾಡ್ತೀನಿ, ಒತ್ತಾಯನೂ ಮಾಡ್ತೀನಿ. ಸೊ ಆದರೆ ನಮಗೆ 1,50,000 ಸಪ್ಲೈ ಕಡಿಮೆ ಆಗಿರ್ತಕ್ಕಂಥದ್ದು ಸತ್ಯ. ಇವತ್ತು ಅದರ ಜೊತೆಗೆ ಹೆಚ್ಚು ನಮಗೆ 2 ಲಕ್ಷ ಹೆಕ್ಟೇರ್ಸು ಜಾಸ್ತಿ ಆಗಿದೆ. ರೈತರಲ್ಲಿ ನಾನು ವಿನಂತಿ ಮಾಡ್ತೀನಿ, ಮಳೆ ಏಪ್ರಿಲಲ್ಲೇ ಆಗಿದೆ. ಕಳೆದ ಬಾರಿ ಮೇ ಜೂನಲ್ಲಿ ಮಳೆ ಆಯಿತು, ಈ ಬಾರಿ ಮಾರ್ಚ್ ಎಂಡಿಂದಲೇ ಮಳೆ ಆಗಿದೆ. ಬಿತ್ತನೆ ಬೇಗ ಪ್ರಾರಂಭ ಆಗಿದೆ. ಜೊತೆಗೆ ಡ್ಯಾಮುಗಳು ಆಗಸ್ಟಲ್ಲಿ ನೀರು ಬಿಡ್ತಿತ್ತು, ಜುಲೈನಲ್ಲೇ ನೀರು ಬಿಟ್ಟಿದ್ದಾರೆ. ಸೊ ಇವೆರಡೂ ಕಾರಣ, ಒಂದು ಕಡೆ ಬೇಗ ಮಳೆ ಆಗಿ ಬಿತ್ತನೆ ಬೇಗ ಪ್ರಾರಂಭ ಆಯಿತು, ಅಚ್ಚುಕಟ್ಟಿನಲ್ಲಿ ಡ್ಯಾಮಿಂದ ನೀರು ಬೇಗ ಕೊಟ್ಟರು ಒಂದು ತಿಂಗಳಲ್ಲಿ, ಇವೆರಡೂ ಕಾರಣ. ಜೊತೆಗೆ ಮೇಜ್ 2 ಲಕ್ಷ ಹೆಕ್ಟೇರ್ಸು ಜಾಸ್ತಿ ಏರಿಯಾ ಆಗಿದೆ. ಮೇಜ್ಗೆ ಬೇಕಾಗಿರ್ತಕ್ಕಂಥದ್ದು ಯೂರಿಯಾ. ಸೊ ಹಾಗಾಗಿ ನಮ್ಮ ಸಪ್ಲೈಗಿಂತ ನಾವು ಕೊಡೋ ಬ್ಯಾಲೆನ್ಸ್ ಇಟ್ಕೊಂಡು ನಾವು ಕೊಡ್ತಾ ಇರೋದಕ್ಕಿಂತ ಜನರಿಗೆ ಹೆಚ್ಚು ಬೇಕಾಗಿದೆ. ಜೊತೆಗೆ ಇಡೀ ರಾಷ್ಟ್ರದಲ್ಲಿ ಹಲವಾರು ಕಾರಣಕ್ಕೆ ನಾವು ಯೂರಿಯಾನ ಕಡಿಮೆ ಮಾಡಿ ಅಂತೇಳಿ ಕೇಂದ್ರ ಸರ್ಕಾರ, ಸೊ ಅನೇಕ ಕೃಷಿ ತಜ್ಞರು ಹೇಳ್ತಾರೆ. ಇವನ್ನೆಲ್ಲನೂ ಕ್ರೋಢೀಕರಿಸ್ಕೊಂಡು ಜನರು ಸೊ ಮುಂದೆ ಸಿಗುತ್ತೋ ಇಲ್ವೋ ಅಂತ ಆತಂಕದಿಂದ ಸೊ ಹೆಚ್ಚು ಹೆಚ್ಚು ಅಂಗಡಿಗಳ ಹತ್ರ ಅಥವಾ RSK ಹತ್ರ ಹೋಗಿ ಸೊ ನಾವು ಇವತ್ತೇ ತೊಗೋಬೇಕು, ಇವತ್ತೇ ನಮಗೆ ಬೇಕು ಅಂತೇಳಿ ಬೇಡಿಕೆಯನ್ನು ಸಲ್ಲಿಸ್ತಕ್ಕಂಥದ್ದು. ಆ ಕಾರಣದಿಂದ ಇವೆಲ್ಲವೂ ಸಮಸ್ಯೆ ಇದೆ. ಅದರ ಜೊತೆಗೆ ಕಡಿಮೆ ಆಗಿರ್ತಕ್ಕಂಥ ಸಪ್ಲೈನ ನಾವು ಸೊ ಪೂರ್ಣ ಪ್ರಮಾಣದಲ್ಲಿ ಸಪ್ಲೈ ಮಾಡಲಿಕ್ಕೂ ಸಹ ನಾವು ವಿನಂತಿ ಮಾಡಿದ್ದೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ಅಧಿಕಾರಿಗಳು ಕೇಂದ್ರದ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಸೊ ಇದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ಕೃಷಿ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ ಬಹುಶಃ ಕೇಂದ್ರ ಸರ್ಕಾರ ನಮ್ಮ ನಡ್ಡಾ ಅವರಿರ್ಬೋದು, ಶಿವರಾಜ್ ಸಿಂಗ್ ಚೌಹಾಣ್ ಇರ್ಬೋದು, ಖಂಡಿತ ಸಹಕಾರ ಕೊಡ್ತಾರೆ ಅನ್ನೋ ಒಂದು ಭರವಸೆಯನ್ನು ನಾನು ಇಟ್ಟಿದ್ದೀನಿ. ಅದರಿಂದ ಆದಷ್ಟು ನಾನು ಟೀಕೆ ಜೋಶಿಯ ಟೀಕೆ ಮಾಡಿ ಟೀಕೆ ಮಾಡಿದ್ರು ಅಂತೇಳಿ ನಾನು ಟೀಕೆ ಮಾಡೋಕ್ಕೋಗಲ್ಲ. ನಮ್ಮಿಬ್ಬರು ಟೀಕೆ, ನಮ್ಮಿಬ್ಬರ ಘರ್ಷಣೆ ಮುಖ್ಯ ಅಲ್ಲ, ರೈತರ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಮುಖ್ಯ. ಹಾಗಾಗಿ ಬಹುಶಃ ರೈತರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮಗೇನು ಟೈಮ್ ಟು ಟೈಮ್ ಬೇಕಾಗುತ್ತೋ ನಾವು ಕೇಂದ್ರದಿಂದನೂ ತರಿಸಿ, ಅಥವಾ ಎಲ್ಲಿ ಜಾಸ್ತಿ ಇದೆ ಅದನ್ನು ತಗೊಳ್ಳಿ. ಸೊ ನಿಮ್ಗೆ ಏನು ಬೇಕು ಅದನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಇವತ್ತಿಲ್ಲ ನಾಡಿದ್ದು ಬರುತ್ತೆ ಅಂತ ಅಂದರೆ 2 ದಿವಸ ನೀವು ಕಾಯಬೇಕಾಗುತ್ತೆ. ದಯವಿಟ್ಟು 2 ದಿವಸ ಬರುತ್ತೋ ಇಲ್ವೋ ಅಂತೇಳಿ ಅಲ್ಲಿ ಮುಂದೆ ಹೋಗಿ ಗಲಾಟೆ ಮಾಡ್ತಕ್ಕಂಥದ್ದು, ಕ್ಯೂ ನಿಲ್ತಕ್ಕಂಥದ್ದು ಬೇಡ ದಯವಿಟ್ಟು. ಸೊ ಇವತ್ತಿಲ್ಲ, ಇವತ್ತು ಕ್ಲೋಸ್ ಆಗಿದೆ, ನಾಳೆ ಬೆಳಗ್ಗೆ ಬರುತ್ತೆ ಅಂದರೆ ನಾಳೆ ಬೆಳಗ್ಗೆ ಅಂತ ಕಾಯಿರಿ. ಬಟ್ ಎಲ್ಲೆಲ್ಲಿ ಈ ದಾವಣಗೆರೆ, ಕೊಪ್ಪಳ, ಧಾರವಾಡ ಮತ್ತು ವಿಜಯನಗರ, ಇದು ಹಾವೇರಿ, ಇಷ್ಟು ಜಿಲ್ಲೆನಲ್ಲಿ ಏನು ಸಮಸ್ಯೆ ಇದೆ ಅಂತ ಕೇಳಿದರು ಅಷ್ಟೂ ಜಿಲ್ಲೆಯ ಬೇಡಿಕೆಗಳನ್ನ ನಾನು ಮುಂದೆ ಇಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿ 33,000 ಬೇಕಾಗಿತ್ತು ಈ ಜುಲೈ ಎಂಡ್ವರೆಗೆ ಖರ್ಚು ಮಾಡಲಿಕ್ಕೆ. ಪ್ರತಿ ವರ್ಷದ ಅಂದಾಜು ಪ್ರಕಾರ ನಾವು 37,000 ಕೊಟ್ಟಿದ್ದೀವಿ, 37,000 ಮೆಟ್ರಿಕ್ ಟನ್ ಕೊಟ್ಟಿದ್ದೀವಿ. ಆದರೆ ಖರ್ಚಾಗಿರೋದು 33,000, ಇನ್ನೂ 3,000 ಇದೆ. ಸೊ ಅದರ ಜೊತೆಗೆ ಹಾವೇರಿನಲ್ಲಿ 40,000 ಬೇಡಿಕೆ ಇತ್ತು, 60,000 ಕೊಟ್ಟಿದ್ದೀವಿ, 53,000 ಖರ್ಚಾಗಿದೆ, ಇನ್ನೂ 6,000 ಬಾಕಿ. ಸೊ ಅದೇ ಥರ ಗದಗಲ್ಲಿ 17,000 ಬೇಡಿಕೆ ಇತ್ತು, 21,000 ಖರ್ಚಾಗಿದೆ, ಕೊಟ್ಟಿದ್ದೀವಿ. 19,000 ಖರ್ಚಾಗಿದೆ, 2,000 ಬಾಕಿ ಇದೆ. ಅದೇ ರೀತಿ ಧಾರವಾಡದಲ್ಲಿ 17,000 ಬೇಡಿಕೆ ಇತ್ತು, 23,000 ಕೊಟ್ಟಿದ್ದೀವಿ, 20,000 ಖರ್ಚಾಗಿದೆ, ಇನ್ನೂ 2,000 ಇದೆ. ಅದೇ ರೀತಿ ಕೊಪ್ಪಳಲ್ಲಿ 31,000 ಬೇಡಿಕೆ ಇತ್ತು, 34,000 ಕೊಟ್ಟಿದ್ದೀವಿ. ಸೊ 29,000 ಖರ್ಚಾಗಿದೆ, 5,300 ಮೆಟ್ರಿಕ್ ಟನ್ ಬಾಕಿ ಇದೆ. ಅದೇ ರೀತಿ ವಿಜಯನಗರದಲ್ಲಿ 26,000 ಬೇಡಿಕೆ ಇತ್ತು, 35,000 ಮೆಟ್ರಿಕ್ ಟನ್ ಕೊಟ್ಟಿದ್ದೀವಿ, 31,000 ಖರ್ಚಾಗಿದೆ, 3,000 ಬಾಕಿ. ಈ ರೀತಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ ರೈತರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿಗಳು, ನಾನು ನಿರಂತರವಾಗಿ ನಮ್ಮ ಅಧಿಕಾರಿಗಳು ಕೇಂದ್ರದ ಜೊತೆ ಸಂಪರ್ಕ ಇಟ್ಕೊಂಡು ನಾವು ಎಲ್ಲ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಹೆಚ್ಚು ಬೇಡಿಕೆ ಇದೆ ಅಲ್ಲಿಗೆ ನಾವು ಸಪ್ಲೈ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಒಂದು ಮೆಕ್ಕೆಜೋಳ ಅಂದರೆ ಮೇಜ್ 2 ಲಕ್ಷ ಹೆಕ್ಟೇರ್ ಜಾಸ್ತಿ ಆಗಿರೋದ್ರಿಂದ ಈ ಸಮಸ್ಯೆ ಇದೆ. ಮತ್ತೊಂದು ನೀರಾವರಿ ಇಲಾಖೆಯವರು ಡ್ಯಾಮಿಂದ ನೀರು ಬೇಗ ಒಂದು ತಿಂಗಳು ಬಿಟ್ಟಿರೋದ್ರಿಂದ ಸ್ವಲ್ಪ ಹೆಚ್ಚು ಬೇಗ ಸೋಯಿಂಗ್ ಸ್ಟಾರ್ಟ್ ಆಗಿದೆ ಬಿತ್ತನೆ, ಮತ್ತು ಜೊತೆಗೆ ಮಳೆನೂ ಸಹ ಬೇಗ ಆಗಿ ಬಿತ್ತನೆ ಬೇಗ ಪ್ರಾರಂಭ ಆಗಿದೆ. ಇವೆಲ್ಲ ಕಾರಣದಿಂದ ಈ ಸಮಸ್ಯೆ ಇದೆ. ಆದರೂ ಇದರ ಮಧ್ಯದಲ್ಲಿ ನಿಮಗೆ ಸ್ವಲ್ಪ ಇನ್ನು ಮುಂದೆನೂ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ನ್ಯಾನೋ ಯೂರಿಯಾ ಇದೆ. ನ್ಯಾನೋ ಯೂರಿಯಾ ಒಂದು ಬಾಟ್ಲಿಗೆ 220 ರೂಪಾಯಿ, ಯೂರಿಯಾ ಒಂದು ಮೂಟೆಗೆ 260 ರೂಪಾಯಿ, 220 ರೂಪಾಯಿಗೆ ಒಂದು ಬಾಟ್ಲು ಒಂದು ಎಕರೆಗೆ ಆಗುತ್ತೆ ಸ್ಪ್ರೇ ಮಾಡಲಿಕ್ಕೆ. ದಯಮಾಡಿ ನೀವು ನ್ಯಾನೋ ಯೂರಿಯಾನು ಉಪಯೋಗಿಸ್ಕೊಳ್ತಕ್ಕಂಥದ್ರಿಂದ ನಿಮ್ಗೆ ಯಾವುದೇ ಥರದ ಇಳುವರಿ ಮೇಲೆ ಅಥವಾ ನಿಮ್ಮ ಏನು ಕೃಷಿ ಮೇಲೆ ಯಾವುದೇ ಥರದ ತೊಂದರೆ ಇಲ್ಲ. ಇದನ್ನು ಮಾಡಬೇಕು. ಮತ್ತು ನಾವು ಆದಷ್ಟು ನಿಮಗೆ ನಿರಂತರವಾಗಿ ಸಂಪರ್ಕದಲ್ಲಿಟ್ಕೊಂಡು ಸ್ಪಂದಿಸ್ತೀವಿ. ದಯಮಾಡಿ ನಿಮಗೆ ವಿನಂತಿ ಮಾಡ್ತೀನಿ, ಈ ರಾಜ್ಯದ ಈ ಒಂದು 5-6 ಜಿಲ್ಲೆ ನಾನು ಎಕ್ಸ್ಟೆನ್ಷನ್ ಕೊಟ್ಟಿದ್ದೀನಿ. 31 ಜಿಲ್ಲೆಯಲ್ಲಿ ಇನ್ನೂ ಈ ತಿಂಗಳ ಎಂಡು ಮುಂದಿನ ತಿಂಗಳು ಎಂಡುವರೆಗೂ ಸಹ ಬಿತ್ತನೆ ಇದೆ ವಿವಿಧ ಕ್ರಾಪ್ಗಳು. ಆದರೆ ಎಲ್ರಿಗೂ ಸಹ ನಮ್ಮ ಶಕ್ತಿ ಮೀರಿ ನಮ್ಮ ಸರ್ಕಾರ ನಿಮಗೆ ಈ ಒಂದು ಫರ್ಟಿಲೈಸರ್ಸ್ ರಸಗೊಬ್ಬರಗಳನ್ನ ಸಪ್ಲೈ ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ಸಹ ಯಾವುದೇ ಥರದ ಗಲಾಟೆಗೆ, ಒತ್ತಡಕ್ಕೆ ಅಥವಾ ಕ್ಯೂ ನಿಂತ್ಕೊಳ್ತಕ್ಕಂಥದ್ದಕ್ಕೆ ಹೋಗೋದು ಬೇಡ. ನಮಸ್ಕಾರ. ಈ ಎಲ್ಲ ವಿಚಾರವನ್ನು ಮನವರಿಕೆ ಮಾಡ್ಕೊಂಡು ನಿಮ್ಮ ಸಹಕಾರ ಇರಲಿ, ಸಮಾಧಾನವಾಗಿ ಈ ಎಲ್ಲ ನಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮ ಪ್ರೀತಿಯ ಚಲುವರಾಯಸ್ವಾಮಿ, ಕೃಷಿ ಸಚಿವ. ನಮಸ್ಕಾರ.